Hello friends, welcome back to my channel. ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಹೊಸ ವರ್ಷ, ಸೊ ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ದೇವರು ಒಳ್ಳೇದು ಮಾಡಲಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತಿನ ವ್ಲಾಗ್ನಲ್ಲಿ ನಾನು ತ್ರೀ ಮಂತ್ಸ್ ಆಫ್ ಪ್ರೆಗ್ನೆನ್ಸಿ, ಅಂದರೆ ಮೊದಲನೆಯ ಮೂರು ತಿಂಗಳಲ್ಲಿ ಪ್ರೆಗ್ನೆನ್ಸಿಯಲ್ಲಿ ನಾವು ಯಾವ ಥರ ಕೇರ್ ತೊಗೊಳ್ಬೇಕು, ನಮ್ಮ ನಾವು ಯಾವ ಥರ ಕೇರ್ ತೊಗೊಳ್ಬೇಕು ಅಂತ ನಾನು ಈ ವ್ಲಾಗ್ನಲ್ಲಿ, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಫಸ್ಟ್ ವೀಕಿಂದ ಟ್ವೆಲ್ ವೀಕ್ಸ್ ತನಕ, ಅಂದರೆ ಮೊದಲನೇ ವಾರದಿಂದ ಹನ್ನೆರಡು ವಾರ ಒಳ ಹನ್ನೆರಡು ವಾರ ತನಕ ನಾವು ತ್ರೀ ಮಂತ್ಸ್ ಪ್ರೆಗ್ನೆನ್ಸಿ ಹೇಳ್ತಾರೆ, ಅಂದರೆ ಫಸ್ಟ್ ಟ್ರೈಮಿಸ್ಟರ್ ಅಂತ ಹೇಳ್ತಾರೆ. ಸೊ ನಮ್ಮ ನಾವು ಈ ಟೈಮಲ್ಲಿ ಯಾವ ಥರ ಕೇರ್ ತೊಗೊಳ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸೊ ಸ್ಟಾರ್ಟ್ ಮಾಡುವ. ನಾನು ಆವಾಗಲೇ ಹೇಳಿದ್ದೆ, ಫಸ್ಟ್ ವೀಕ್ ಇಂದ ಟ್ವೆಲ್ ವೀಕ್ಸ್ ತನಕ, ಅಂದರೆ ಮೊದಲನೇ ವಾರದಿಂದ ಹನ್ನೆರಡು ವಾರ ತನಕ ನಾವು ಫಸ್ಟ್ ಟ್ರೈಮಿಸ್ಟರ್ ಪ್ರೆಗ್ನೆನ್ಸಿ ಅಂತ ಹೇಳ್ತಾರೆ, ಅಂದರೆ ಮೂರು ತಿಂಗಳ ಪ್ರೆಗ್ನೆನ್ಸಿ ಅಂತ ಹೇಳ್ತಾರೆ. ಸೊ ಈ ಟೈಮಲ್ಲಿ ತುಂಬಾ ಮಿಸ್ಕ್ಯಾರೇಜ್ ಆಗುವ ಚಾನ್ಸಸ್ ಇರುತ್ತೆ. ಯಾಕಂತೇಳಿದರೆ ನಮ್ಮ ಮಗುವಿನ ಬೆಳವಣಿಗೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ತ್ರೀ ಮಂತ್ಸ್ ಪ್ರೆಗ್ನೆನ್ಸಿಯಲ್ಲಿ ಮಗುವಿನ ಬೆಳವಣಿಗೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಈ ಟೈಮಲ್ಲಿ ನಾವು ತುಂಬಾ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ನಾನು ಆವಾಗಲೇ ಹೇಳಿದೆ, ಯಾಕಂದರೆ ಮಿಸ್ಕ್ಯಾರೇಜ್ ಆಗುವ ಚಾನ್ಸಸ್ ಇರುತ್ತೆ. ಈ ಕಾಂಪ್ಲಿಕೇಶನ್ ಪ್ರೆಗ್ನೆನ್ಸಿ ಹೇಳ್ತಾರಲ್ವ, ಸೊ ಅವರಂತೂ ತುಂಬಾ ಕೇರ್ಫುಲ್ ಆಗಿರಬೇಕು ಈ ಟೈಮಲ್ಲಿ. ಸೊ ನಮ್ಮ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದ ಕೂಡಲೇ, ನಾನು ಹೋದ ಒಂದು ವ್ಲಾಗಲ್ಲಿ ಹೇಳಿದ್ದೆ, ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೆ, ಟೆನ್ ಡೇಸ್ ಅಂದರೆ ಪೀರಿಯಡ್ ಮಿಸ್ ಆಗಿ ಟೆನ್ ಡೇಸ್ ಆದಮೇಲೆ ನಾವು ಮನೆಯಲ್ಲಿ ಒಂದು ಜಸ್ಟ್ ಒಂದು ಕಿಟ್ ಚೆಕ್ ತಂದು ಚೆಕ್ ಮಾಡಿದ ಕೂಡಲೇ ನಮಗೆ ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆಗಿದ್ದ ಕೂಡಲೇ ಇಮ್ಮಿಡಿಯೇಟ್ಲಿ ನಾವು ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕು. ನಾವು ಕೆ ಎಷ್ಟು ನೆಗ್ಲೆಕ್ಟ್ ಮಾಡ್ತೀವೋ ಅಷ್ಟು ನಮ್ಮ ಒಂದು ಪ್ರೆಗ್ನೆನ್ಸಿಗೆ ಎಫೆಕ್ಟ್ ಆಗುತ್ತೆ. ಸೊ ಯಾ ಇಮಿಡಿಯೇಟ್ಲಿ ನಮ್ಮ ಒಂದು ಪ್ರೆಗ್ನೆನ್ಸಿ ಗೊತ್ತಾಗಿದ್ದ ಕೂಡಲೇ, ನಿಮಗೆ ಡೌಟ್ ಇದ್ದರೂ ಸಹ, ಈಗ ಮನೇಲಿ ನಾವು ತಂದು ಚೆಕ್ ಮಾಡಿದ್ರು ಸಹ ಕೆಲವೊಂದು ಸಲ ನಮಗೆ ನೆಗೆಟಿವ್ ಅಂತಲೇ ತೋರಿಸೆ ತೋರಿಸ್ತದೆ. ಸೊ ಈ ಟೈಮಲ್ಲಿ ನಿಮಗೆ ಪ್ರೆಗ್ನೆನ್ಸಿ ಒಂದು ಕನ್ಫರ್ಮ್, ಕೆಲವರಿಗೆ ಕನ್ಫರ್ಮ್ ಆಗಿದ್ದ ಕೂಡಲೇ ಇಲ್ಲ ಡೌಟ್ ಇದ್ದರೂ ಸಹ ನೀವು ಇಮ್ಮಿಡಿಯೇಟ್ಲಿ ಡಾಕ್ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ. ಯಾಕಂತೇಳಿದ್ರೆ ಎಷ್ಟೋ ಸಲ ಎಷ್ಟೊಂದು ಸಲ ನಮಗೆ ಕೆಲವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದ ಕೂಡಲೇ ಈ ನಮ್ಮ ಮನೇಲಿ ದೊಡ್ಡವರೆಲ್ಲ ಹೇಳ್ತಾರೆ, ಸ್ಕ್ಯಾನಿಂಗ್ ಎಲ್ಲ ಹೋಗಬೇಡ, ಮಗುವಿಗೆ ಎಫೆಕ್ಟ್ ಆಗುತ್ತೆ, ಸೊ ಒಂದು ಫೋರ್ ಮಂತ್ ಫೈವ್ ಮಂತ್ ಆದಮೇಲೆ ನೀನು ಸ್ಕ್ಯಾನಿಂಗ್ ಹೋಗು, ಫಸ್ಟ್ ಸ್ಕ್ಯಾನಿಂಗ್ ಹೋಗಬೇಡ ಅಂತ ಹೇಳ್ತಾರೆ. ಸೊ ಈ ಥರ ನೆಗ್ಲಿಜೆನ್ಸ್ ಮಾಡಲೇಬೇಡಿ. ಫಸ್ಟ್ ಕನ್ಫರ್ಮ್ ಆಗಿದ್ದ ಕೂಡಲೇ ನೀವು ಇಮ್ಮಿಡಿಯೇಟ್ಲಿ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ. ಯಾಕಂತೇಳಿದರೆ ಕೆಲವೊಂದು ಸಲ ನಮ್ಮ ಒಂದು ಪ್ರೆಗ್ನೆನ್ಸಿ ಉಂಟಲ್ವ, ಕನ್ಫರ್ಮ್ ಆಗಿದ್ದು ನೆಗ್ಲೆಕ್ಟ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಕೆಲವೊಂದು ಸಲ ನಮ್ಮೊಂದು ಕನ್ಫರ್ಮ್ ಆಗಿದ್ದು ಕೆಲವು ಟ್ಯೂಬಲ್ಲಿ ನಮ್ಗೆ ನಮ್ಮ ಮಗುವಿನ ಬೆಳವಣಿಗೆ ಆಗ್ತಾ ಇರ್ತದೆ. ನಮ್ಮ ಗರ್ಭಕೋಶದಲ್ಲಿ ಮಗು, ಯೂಟ್ರಸಲ್ಲಿ ಮಗು ಇರಲ್ಲ, ಟ್ಯೂಬ್ನಲ್ಲಿ ಮಗು ಬೆಳವಣಿಗೆ ಆಗ್ತಾ ಇರ್ತಾರೆ. ಸೊ ಈ ಟೈಮಲ್ಲಿ ನಮಗೆ ತುಂಬಾ ಡಾಕ್ಟರ್ನ ಅವಶ್ಯಕತೆ ಇದೆ. ಸೊ ನಿಮ್ಮ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ಕೂಡಲೇ ನೀವು ಡಾಕ್ಟರನ್ನು ಕನ್ಸಲ್ಟ್ ಮಾಡಿ. ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ ಕೂಡಲೇ ನಿಮಗೆ ಬಿ ಪಿ ಇದೆ ಅಂತ ಚೆಕ್ ಮಾಡ್ತಾರೆ. ಕೆಲವರಿಗೆ ಶುಗರ್ ಇರುತ್ತೆ, ಕೆಲವರಿಗೆ ಅಸ್ತಮ ಇರುತ್ತೆ, ಕೆಲವರಿಗೆ ಫಿಟ್ಸ್ ಬರ್ತಾ ಇರುತ್ತೆ ಮುಂಚೆಯಿಂದ ಸಹ. ಸೊ ಅವರಿಗೆಲ್ಲ ಮುಂಚೆಯಿಂದ ಸಹ ಮೆಡಿಕೇಷನ್ ಎಲ್ಲ ಇರುತ್ತೆ, ಟ್ಯಾಬ್ಲೆಟ್ಸ್ ಎಲ್ಲ ಲಾಂಗ್ ಟರ್ಮ್ ತಗೊಳ್ತಾ ಇರ್ತಾರೆ. ಸೊ ಅಂಥದ್ದೆಲ್ಲ ಇದ್ದರೆ ನೀವು ಡಾಕ್ಟರ್ ಹತ್ರ ಇಮಿಡಿಯೇಟ್ಲಿ ಹೇಳ್ಕೊಳ್ಳಿ. ಸೊ ನಮ್ಮ ಪ್ರೆಗ್ನೆನ್ಸಿಗೆ ಅವರು ಡೋಸ್ ಕಮ್ಮಿ ಮಾಡಿ ಟ್ಯಾಬ್ಲೆಟ್ ಕೊಡ್ತಾರೆ, ಮೆಡಿಕೇಷನ್ ಕೊಡ್ತಾರೆ. ಮತ್ತು ಅದರೊಟ್ಟಿಗೆ ನಮಗೆ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ಅಂತ ಒಂದು ಸಣ್ಣ ಸಣ್ಣದಿರುತ್ತೆ, ಆ ಟ್ಯಾಬ್ಲೆಟ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೆಲವರು ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇರೋರು ಸಹ ಮಾಡ್ತಾ ಇರೋರು ಸಹ ಅದು ಮುಂಚೆಯಿಂದ ತಗೊಳ್ತಾ ಇರ್ತಾರೆ, ಅದು ಒಳ್ಳೆಯದೇ. ಸೊ ಅದರೊಟ್ಟಿಗೆ ನಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ಕೂಡಲೇ ಫೋಲಿಕ್ ಆ್ಯಸಿಡ್ ಕೊಡ್ತಾರೆ. ಸೊ ಅದನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಏನಪ್ಪ ಅಂತೇಳಿದರೆ, ಕೆಲವರಿಗೆ ತುಂಬಾ ಜ್ವರ ಬರ್ತಾ ಇರುತ್ತದೆ ಬರ್ತಾ ಇರುತ್ತೆ ಈ ಟೈಮ್ನಲ್ಲಿ. ಸೊ ಈ ಟೈಮಲ್ಲಿ ಜ್ವರ ಬಂತು ಅಂತೇಳಿ ನೀವು ಆ್ಯಂಟಿಬಯೋಟಿಕ್ಸ್ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ಳೋಕ್ಕೆ ಇಲ್ಲ ಈ ಟೈಮಲ್ಲಿ. ಒಂದು ವೇಳೆ ನಿಮಗೆ ತುಂಬಾ ಜ್ವರ ಇದ್ದರೆ ನೀವು ನಿಮ್ಮ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ, ಡಾಕ್ಟರ್ ಹೇಳಿದರೆ ಮಾತ್ರ ಪ್ರೆಗ್ನೆನ್ಸಿಯಲ್ಲಿ ಡೋಸ್ ಕಮ್ಮಿ ಮಾಡಿ ನಿಮಗೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಸೊ ಡಾಕ್ಟರನ್ನೇ ಡಾಕ್ಟರನ್ನು ಕನ್ಸಲ್ಟ್ ಮಾಡದೆ ನೀವು ಯಾವ ಥರ ಟ್ಯಾಬ್ಲೆಟ್ ತಗೊಳ್ಳೋ ಹಾಗೆ ಇಲ್ಲ, ಇದೊಂದು ನೆನಪಿಟ್ಕೊಳ್ಳಿ. ಇನ್ನೊಂದು, ಈ ಟೈಮಲ್ಲಿ ನಾವು ಕಾಫಿ ಚಹಾ ಎಲ್ಲ ಆದಷ್ಟು ಅವಾಯ್ಡ್ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕಂದರೆ ಚಹಾ ಕಾಫಿ ಕುಡಿದ್ರೆ ತುಂಬಾ ನಾಸಿಯಾ, ಅಂದರೆ ನಾಸಿಯಾ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಈ ಟೈಮಲ್ಲಿ ನಮಗೆ ತುಂಬ ವಾಮಿಟಿಂಗ್ ಎಲ್ಲ ಇರುತ್ತೆ ಫಸ್ಟ್ ಟ್ರೈಮೆಸ್ಟರ್ ಪ್ರೆಗ್ನೆನ್ಸಿಯಲ್ಲಿ. ಅಂದರೆ ಮೂರು ತಿಂಗಳು ಒಂದು ನನಗೆ ನನಗೆ ಒಂದು ಫೋರ್ ಮಂತ್ ತನಕ ವಾಮಿಟಿಂಗ್ ಇತ್ತು. ಸೊ ಒಂದು ಫೋರ್ ಮಂತ್ಸ್ ಮಂತ್ಸ್ ತನಕ ನಮಗೆ ತುಂಬಾ ಸುಸ್ತು ಇರುತ್ತೆ. ಸೊ ಈ ಟೈಮಲ್ಲಿ ನಾವು ಜಾಸ್ತಿ ಚಹಾ ಮತ್ತು ಕಾಫಿ ಎಲ್ಲ ಕುಡಿತಾ ಇದ್ದರೆ ಇನ್ನೂ ಅದು ಜಾಸ್ತಿ ಆಗತ್ತೆ. ಸೊ ಈ ಟೈಮಲ್ಲಿ ಆದಷ್ಟು ನಾವು ಕಾಫಿ ಟೀಯನ್ನು ಕುಡಿಯೋದು ಕಮ್ಮಿ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ತುಂಬ ಹೀಟ್ ಹೇಳ್ತಾರೆ ಕಾಫಿ, ತುಂಬ ಎಡಿಕ್ಷನ್ ಇದ್ದವರು ಒಂದು ಸ್ವಲ್ಪ ತಗೊಳ್ಬೋದು, ಅದನ್ನೇ ನೀವು ತುಂಬ ಅಡಿಕ್ಷನ್ ಆಗಿ ತಗೊಳ್ಬೇಡಿ. ಯಾಕಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅದು ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಈ ನಾಸಿಯಾ ತುಂಬ ವಾಮಿಟಿಂಗ್ ಇರುತ್ತಲ್ವ, ಆದಷ್ಟು ನೀರು ಕುಡೀರಿ. ಕೆಲವರಿಗೆ ನೀರು ಕುಡಿಲಿಕ್ಕೂ ಆಗಲ್ಲ, ನನಗಂತೂ ನೀರು ಕುಡಿಯೋಕ್ಕೆ ಸಹ ಆಗ್ತಾ ಇರಲಿಲ್ಲ ಆಗ್ತಾ ಇರಲಿಲ್ಲ. ಸೊ ಈ ಟೈಮಲ್ಲಿ ನೀರು ಕುಡಿಯೋದು ಜಾಸ್ತಿ ನೀರು ಕುಡಿ, ನೀರು ಕುಡಿಲಿಕ್ಕೆ ಆಗಲಿಲ್ಲರೂ ಸಹ ಈ ಜ್ಯೂಸ್, ಎಳ್ನೀರು ಈ ಥರ ಜಾಸ್ತಿ ಕುಡೀರಿ. ಒಂದು ಮಿನಿಮಮ್ ಅಂದರೆ ಎರಡರಿಂದ ನಾಲ್ಕು ಲೀಟ್ರ್ ತನಕ, ಅಂದರೆ ಮಿನಿಮಮ್ ತ್ರೀ ಲೀಟರ್ ದಿನಕ್ಕೆ ಕುಡಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಈ ಈ ಟೈಮಲ್ಲಿ ನಮಗೆ ಯೂರಿನ್ ಇನ್ಫೆಕ್ಷನ್ ಎಲ್ಲ ಬರುತ್ತೆ, ಕೆಲವರಿಗೆ ಮಲಬದ್ಧತೆ ಸ್ಟಾರ್ಟ್ ಆಗುತ್ತೆ.
ಸೊ ಅದಕ್ಕೆ ಈ ಟೈಮಲ್ಲಿ ನಾವು ಎಷ್ಟು ನೀರು ಕುಡಿತೇವೋ ಅಷ್ಟು ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ನನಗಂತೂ ನಾ ಹೇಳಿದ್ನಲ್ಲ, ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಕಾಣಬೇಕು, ತುಂಬಾ ಯೂರಿನ್ ಇನ್ಫೆಕ್ಷನ್ ಆಗಿತ್ತು. ಯಾಕಂದರೆ ವಾಮಿಟಿಂಗ್ ಜಾಸ್ತಿ ವಾಮಿಟಿಂಗ್ ಇರ್ತಿತ್ತಾ, ಸೊ ಹೊಟ್ಟೆಯಲ್ಲಿ ಏನು ಇರ್ತಿರ್ಲಿಲ್ಲ, ನೀರು ಏನು ಇರ್ತಿರ್ಲಿಲ್ಲ. ಸೊ ನನಗೆ ಡಾಕ್ಟ್ರು ಒಂದೇ ಹೇಳಿದ್ದು, ಆದಷ್ಟು ನೀರು ಕುಡೀರಿ, ಅಂದರೆ ನೀರು ರೂಪದಲ್ಲಿ ಯಾವುದು ಜ್ಯೂಸ್ ಆಗಲಿ ಏನಾದರೂ ಕುಡೀರಿ ಅಂತ ಹೇಳ್ತಾಯಿದ್ರು. ಸೊ ಆದಷ್ಟು ನೀವು ಸಹ ಹಾಗೆ ತುಂಬ ವಾಮಿಟಿಂಗ್ ಇದ್ರೂ ಸಹ ನೀವು ನೀರೊಂದು ಕುಡಿಯೋದು ತಪ್ಪಿಸಬೇಡಿ. ಒಂದು ದಿನಕ್ಕೆ ಮೂರು ಲೀಟರ್, ಮಿನಿಮಮ್ ಮೂರು ಲೀಟರ್ ಆದರೂ ಕುಡಿಯೋಕ್ಕೆ ಟ್ರೈ ಮಾಡಿ. ಆದಷ್ಟು ನೀರು ಕುಡೀರಿ ಈ ಟೈಮ್ನಲ್ಲಿ. ಈ ಕೆಲವರು ತುಂಬಾ ಎಕ್ಸಸೈಸ್ ಮಾಡ್ತಾ ಇರ್ತಾರೆ, ತುಂಬ ಓವರಾಗಿ ಸ್ಟ್ರೆಚ್ ಮಾಡೋದು, ಮತ್ತು ಕೆಲವರು ಜಿಮ್ಗೆ ಹೋಗ್ತಾ ಇರ್ತಾರೆ ಈ ಟೈಮ್ನಲ್ಲಿ. ಸೊ ಅಂಥವರು ಸ್ವಲ್ಪ ಲೈಟಾಗಿ ಎಕ್ಸಸೈಸ್ ಮಾಡ್ಬೋದು ಮನೆಯಲ್ಲಿ, ಲೈಟಾಗಿ ಸ್ಟ್ರೆಚ್ ಮಾಡ್ಬೋದು. ಅಂದರೆ ವೆಯ್ಟ್ ಲಿಫ್ಟ್ ಎಲ್ಲ ಮಾಡಬೇಡಿ, ತುಂಬ ಭಾರ ಎತ್ತೋದು ಅಂಥದ್ದೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಸೂರ್ಯ ನಮಸ್ಕಾರ, ಲೈಟಾಗಿ ಒಂದು ಎಕ್ಸಸೈಸ್ ಮಾಡೋದು, ಯೋಗ ಮಾಡೋದು, ಲೈಟಾಗಿ ಎಕ್ಸಸೈಸ್ ಸ್ಟ್ರೆಚ್ ಎಲ್ಲ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಮತ್ತು ತುಂಬ ನಡಿಬೋದು, ಏನು ತೊಂದರೆ ಇಲ್ಲ. ಸ್ಲೋ ಆಗಿ ವಾಕ್ ಮಾಡಿದರೆ ನಮಗೆ ಒಳ್ಳೆಯದು. ದಿನ ವಾಕ್ ಮಾಡಿ, ಯಾವಾಗಲೂ ಮಲ್ಕೊಂಡೇ ಇರಬೇಡಿ. ತುಂಬ ಲೇಸಿತನ ಫೀಲ್ ಆಗುತ್ತೆ, ತುಂಬಾ ನಮಗೂ ಜಾಸ್ತಿ ಮಲಗಿದಷ್ಟು ಸುಸ್ತು ಜಾಸ್ತಿನೇ ಆಗ್ತಾ ಇರುತ್ತೆ. ಸೊ ಆದಷ್ಟು ನಡೀರಿ ನೀವು, ಎಷ್ಟು ನಡೀತೀರ ಅಷ್ಟು ನಿಮ್ಮೊಂಥರ ಆ್ಯಕ್ಟಿವ್ ಆಗಿರ್ತೀರ. ಒನ್ ಟೈಮ್ ಅಂದರೆ ಸಂಜೆ ಈವ್ನಿಂಗ್ ಆಗಿ ಸ್ವಲ್ಪ ವಾಕ್ ಮಾಡಿ, ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಬೋದು, ಏನು ತೊಂದರೆ ಇಲ್ಲ. ಜಾಸ್ತಿ ಬಗ್ಗಕ್ಕೆಲ್ಲ ಹೋಗಬೇಡಿ, ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಳ್ಬೋದು, ನಮ್ಮ ಕೆಲಸ ನಾವು ಮಾಡ್ಕೊಳ್ಬೋದು, ಏನು ತೊಂದರೆ ಏನಿಲ್ಲ. ಒಂದು ತ್ರೀ ಮಂತ್ಸ್ ಪ್ರೆಗ್ನೆನ್ಸಿಲಿ ಮಾಡ್ಕೊಳ್ಬೋದು. ಅದೇ ಓವರಾಗಿ ಸ್ಟ್ರೆಚ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ತುಂಬ ಬೆಂಡಾಗ್ಲಿಕ್ಕೆ ಹೋಗಬೇಡಿ, ತುಂಬ ಭಾರ ಎಲ್ಲ ಎತ್ತೋಕೆ ಹೋಗಬೇಡಿ. ನಿಮ್ಮ ಕೆಲಸ ನೀವು ಮಾಡ್ಬೋದು. ಮತ್ತು ಕೆಲವರು ಕೇಳ್ತಾರೆ ಟ್ರಾವೆಲಿಂಗ್ ಎಲ್ಲ ಮಾಡ್ಬೋದಾ ಅಂತೇಳಿ. ಮಾಡ್ಬೋದು, ಟ್ರಾವೆಲಿಂಗ್ ಆರಾಮಾಗಿ ಮಾಡ್ಬೋದು. ಅಂದರೆ ನಾವು ದಿನನಿತ್ಯ ಕೆಲಸ, ಕೆಲವರು ಕೆಲಸಕ್ಕೆ ಹೋಗೋರು ಇರ್ತಾರೆ, ಸಿಕ್ಸ್ ಮಂತ್ ತನಕ ಕೆಲಸಕ್ಕೆ ಹೋಗೋರೆಲ್ಲ ಇರ್ತಾರೆ. ಸೊ ಅಂಥವರೆಲ್ಲ ವರ್ಕಿಂಗಲ್ಲಿರೋರೆಲ್ಲ ಆರಾಮಾಗಿ ದಿನ ಕೆಲಸಕ್ಕೆ ಹೋಗ್ಬೋದು, ಏನು ತೊಂದರೆ ಏನಿಲ್ಲ. ಅದೇ ಹೇಳಿದ್ನಲ್ಲ, ತುಂಬ ಸ್ಕೂಟ್ ಅಂದರೆ ಟೂ ವೀಲರಲ್ಲೆಲ್ಲ ಜರ್ನಿ ಮಾಡ್ಲಿಕ್ಕೆ ಹೋಗಬೇಡಿ, ಬಸ್ಸಲ್ಲಿ ಓಕೆ. ಈ ನಿಮ್ಮ ಒಂದು ರೋಡ್ ಮೇಲೆ ಡಿಪೆಂಡ್ ಡಿಪೆಂಡ್ ಆಗಿರುತ್ತೆ. ರೋಡ್ ಚೆನ್ನಾಗಿದ್ದರೆ ನೀವು ಟೂ ವೀಲರೆಲ್ಲ ಸೈಕಲಲ್ಲಿ ಸಹ ಹೋಗ್ಬೋದು, ಏನು ತೊಂದರೆ ಇಲ್ಲ. ನಮ್ಮ ರೋಡ್ ಕ್ಲೀನ್ ಆಗಿದ್ದರೆ ಟ್ರಾವೆಲಿಂಗ್ ತ್ರೀ ಮೂರು ಗಂಟೆ ಜರ್ನಿನೂ ಮಾಡ್ಬೋದು. ಡಾಕ್ಟ್ರ್ ಹೇಳ್ತಾರೆ ತ್ರೀ ತ್ರೀ ಅವರ್ಸ್ ಜರ್ನಿ ಸಹ ಮಾಡ್ಬೋದು, ನಮ್ಮ ರೋಡ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಈ ಕೆಲವೊಂದು ಸಲ ನಮ್ಮ ಮನೆ ಹತ್ರನೇ ಕೆಲವೊಂದು ಸಲ ಲಾಸ್ಟ್ ನಾನೊಂದು ಪ್ರೆಗ್ನೆನ್ಸಿ ಆಗಿದ್ದ ಟೈಮಲ್ಲಿ ಸಹ ತುಂಬಾ ರೋಡ್ ಹಾಳಾಗೋಗಿತ್ತು. ಎಷ್ಟು ಕಷ್ಟಪಟ್ಟಿದ್ದೇನೆ ಒಂದೊಂದು ಟೆಸ್ಟಿಗೆ ಹೋಗ್ಬೇಕಂತ ಹೇಳಿದರೆ ನನಗೆ ಗೊತ್ತು, ಆ ಥರ ಕಷ್ಟಪಟ್ಟಿದ್ದೆ ನಾನು. ಪಾಪ ನಮ್ಮದು ರಿಕ್ಷಾದ ರಿಕ್ಷಾದವರಿಬ್ಬರು ಇದ್ದರು ಅಂಕಲ್, ಅವ್ರು ನನ್ನನ್ನು ಒಳಗಿಂದ ರೋಡೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಅಷ್ಟು ರೋಡ್ ಹಾಳಾಗೋಗಿತ್ತು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಟೆಸ್ಟಿಗೆ ಹೋಗುವಾಗ. ಸೊ ಈ ಥರ ರಿಸ್ಕಲ್ಲ ಇದ್ದರೆ ರಿಸ್ಕ್ ತೊಗೊಳಿಕ್ಕೆ ಹೋಗಬೇಡಿ.
ಚೆನ್ನಾಗಿರೋ ರೋಡ್ನಲ್ಲಿ ಹೋಗಿ ಆದಷ್ಟು. ಸೊ ವರ್ಕ್ ಇದ್ದವರೆಲ್ಲ ವರ್ಕ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ನೆಕ್ಸ್ಟ್ ಒನ್ ಏನಪ್ಪ ಅಂತ ಹೇಳಿದರೆ ಫುಡ್. ನಾವು ಫುಡ್ಡು ಆದಷ್ಟು ಚೆನ್ನಾಗಿ ತಿನ್ನಬೇಕು ಈ ಟೈಮ್ನಲ್ಲಿ. ನಾನು ಸಹ ನಾನು ಫುಡ್ ತೊಗೊಳ್ತಾನೆ ಇರಲಿಲ್ಲ ತ್ರೀ ಮಂತ್ಸ್ ಪ್ರೆಗ್ನೆನ್ಸಿಯಲ್ಲಿ, ಯಾಕೆಂದರೆ ನನಗೆ ತುಂಬಾ ವಾಮಿಟಿಂಗ್ ಇತ್ತು. ಸೊ ನನಗೆ ಆವಾಗ ಡಾಕ್ಟ್ರು ಹೇಳ್ತಾಯಿದ್ರು ಆದಷ್ಟು ನೀವು ಫುಡ್ಡನ್ನು ತೊಗೊಳ್ಬೇಕು, ಯಾಕಂದ್ರೆ ನಾನು ವೆಯ್ಟ್ ಲಾಸ್ ಆಗ್ತಾಯಿದ್ದೆ ಈ ಟೈಮ್ನಲ್ಲಿ. ಸೊ ಅದಕ್ಕೋಸ್ಕರ ನೀವು ಸಹ ಜಾಸ್ತಿ ಫುಡ್ ತಗೊಳ್ಳಿ, ಆದಷ್ಟು ಫ್ರೆಶ್ ಇರುವಂಥ ಗ್ರೀನ್ ವೆಜಿಟೇಬಲ್ಸ್ ತಗೊಳ್ಳಿ, ಫ್ರೂಟ್ಸ್ ತಗೊಳ್ಳಿ ಮತ್ತು ಕ್ಲೀನಾಗಿ ವಾಶ್ ಮಾಡಿ ಫ್ರೆಶ್ ಆಗಿರುವಂಥ ಫುಡ್ಡೇ ತಗೊಳ್ಬೇಕು ಈ ಟೈಮ್ನಲ್ಲಿ. ಯಾಕಂದರೆ ತುಂಬಾ ಕೆಮಿಕಲ್ಸ್ ಇರುತ್ತೆ, ನಿಮ್ಗೆ ಗೊತ್ತಿರುವ ಹಾಗೆ ವೆಜಿಟೇಬಲ್ಸಲ್ಲಿ ಫ್ರೂಟ್ಸಲ್ಲಿ ಈ ಟೈಮಲ್ಲಿ ಕೆಮಿಕಲ್ಸ್ ಎಲ್ಲ ಇರುತ್ತೆ. ಸೊ ಅದನ್ನು ಚೆನ್ನಾಗಿ ತೊಳೆದು ತಿನ್ನಿ, ಇಲ್ಲಾಂದರೆ ಮಗುವಿಗೆ ಎಫೆಕ್ಟ್ ಆಗುತ್ತೆ. ಸೊ ನೀವು ಆದಷ್ಟು ಚೆನ್ನಾಗಿ ತೊಳೆದು ಫ್ರೆಶ್ ಆಗಿರುವಂಥ ಫುಡ್ಡೇ ತೊಗೊಳ್ಬೇಕು ಈ ಟೈಮ್ನಲ್ಲಿ. ಮತ್ತು ಕೆಲವೊಂದು ತರಕಾರಿ ಎಲ್ಲ ಆದಷ್ಟು ಜಾಸ್ತಿ ಬೇಯಿಸಿ ತಿನ್ನಬೇಕು. ಮತ್ತು ಈ ನಾನ್ ವೆಜ್ ಐಟಮ್ಸ್ ಎಲ್ಲ ತುಂಬಾ ಬಾಯ್ಲ್ ಮಾಡಿ ಚೆನ್ನಾಗಿ ಬೇಯಿಸಿ ತಿನ್ನಿ. ತುಂಬ ಹಸಿ ಹಸಿ ಅರ್ಧಂಬರ್ಧಂ ಬೇಯಿಸಿ ಎಲ್ಲ ತಿನ್ನಬೇಡಿ. ಮತ್ತು ಆಫ್ ಬಾಯ್ಲ್ ಎಗ್ ಎಲ್ಲ ತಿನ್ನೋಕ್ಕೆ ಹೋಗಬೇಡಿ ಈ ಟೈಮ್ನಲ್ಲಿ. ಮತ್ತು ನಾನ್ ವೆಜ್ ಸ್ವಲ್ಪ ಕಮ್ಮಿ ಮಾಡಿ ಈ ಟೈಮ್ನಲ್ಲಿ, ಜಾಸ್ತಿ ನಾನ್ ವೆಜ್ ತೊಗೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಆಸೆ ಇದ್ದರೆ ಸ್ವಲ್ಪ ಸ್ವಲ್ಪ ತಿನ್ಬೋದು. ಮತ್ತು ಸೀ ಫುಡ್ಡೆಲ್ಲ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ನನಗೂ ಡಾಕ್ಟ್ರು ಹೇಳಿದರು ಅದರಲ್ಲಿ ಮರ್ಕ್ಯೂರಿ ಅಂಶ ಜಾಸ್ತಿ ಇರುತ್ತಂತೆ ಸೀ ಫುಡ್ಡಲ್ಲಿ. ಸೊ ನೀವು ಸಹ ಜಾಸ್ತಿ ಸೀ ಫುಡ್ಡೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಕಾಫಿ ಟೀ ಎಲ್ಲ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ, ನಿಮ್ಗೆ ಯಾವಾಗಲೇ ಹೇಳಿದಾಗೆ ಆದಷ್ಟು ಫ್ರೆಶ್ ಆಗಿರುವಂಥ ಫುಡ್ಡನ್ನು ತಗೊಳ್ಳಿ. ಮತ್ತು ನಿಮಗೆ ತ್ರೀ ಮಂತ್ನಲ್ಲಿ ಟ್ವೆಲ್ ಟು ಫೋರ್ಟೀನ್ ವೀಕ್ಸ್ ಒಳಗೆ ನಿಮಗೆ ಒಂದು ಎನ್ ಟಿ ಸ್ಕ್ಯಾನಿಂಗ್ ಮಾಡ್ತಾರೆ. ಸೊ ಅದು ಮಿಸ್ ಮಾಡದೆ ನೀವು ಆ ಸ್ಕ್ಯಾನಿಂಗ್ ಮಾಡ್ಕೊಳ್ಳಿ. ಅದು ಮಗುವಿದು ಕುತ್ತಿಗೆ ಭಾಗದ ಹತ್ರ ಒಂದು ಸ್ಕ್ಯಾನ್ ಮಾಡೋದು. ಸೊ ಅದನ್ನು ಸ್ಕ್ಯಾನ್ ಮಿಸ್ ಮಾಡಬೇಡಿ. ಮತ್ತು ನಿಮಗೆ ತ್ರೀ ಮಂತ್ ಅಂತಲ್ಲ, ಪ್ರತಿಯೊಂದು ಸ್ಕ್ಯಾನಿಂಗ್ ಸಹ ನೀವು ಮಿಸ್ ಮಾಡಬೇಡಿ. ನಮಗೆ ಪ್ರತಿಯೊಂದು ಸ್ಕ್ಯಾನಿಂಗಲ್ಲಿ ಸಹ ನಮ್ಮ ಮಗು ಯಾವ ಥರ ಇದೆ, ಮಗು ಯಾವ ಥರ ಬೆಳೀತಾ ಇದೆ, ಸೊ ಅದು ಗೊತ್ತಾಗತ್ತೆ. ಸೊ ಆದಷ್ಟು ನಾವು ಸ್ಕ್ಯಾನಿಂಗನ್ನು ಹೋಗ್ತಾಯಿರಿ. ಮತ್ತು ಈ ಟೈಮ್ನಲ್ಲಿ ನಿಮ್ಮನ್ನು ನೀವು ತುಂಬಾ ಕೇರ್ ತೊಗೊಳ್ಬೇಕು, ಫಿಸಿಕಲಾಗಿ ಮೆಂಟಲಿಯಾಗಿ ತುಂಬಾ ಕೇರ್ ತೊಗೊಳ್ಬೇಕು. ಆದಷ್ಟು ನೀಟಾಗಿರಿ, ಚೆನ್ನಾಗಿ ವಾಕ್ ಮಾಡಿ, ಚೆನ್ನಾಗಿ ಫುಡ್ ತಗೊಳ್ಳಿ, ಆದಷ್ಟು ನೀರು ತಗೊಳ್ಳಿ. ಮತ್ತು ಮಂತ್ಲಿ ಮಂತ್ಲಿ ಸ್ಕ್ಯಾನಿಂಗ್ ಹೋಗಿ. ಮತ್ತು ಡಾಕ್ಟ್ರು ಯಾವ ಥರ ಎಲ್ಲ ನಿಮಗೆ ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರೆ, ಮೆಡಿಸನ್ಸ್ ಕೊಟ್ಟಿರ್ತಾರೆ, ಅದನ್ನು ಫಾಲೋ ಮಾಡಿ. ಮತ್ತು ಮಂತ್ಲಿ ಮಂತ್ಲಿ ಡಾಕ್ಟರ್ ಚೆಕಪ್ ಹೋಗಿ. ಸೊ ಇದೆಲ್ಲ ನಿಮಗೆ ತ್ರೀ ಮಂತ್ಸ್ ಪ್ರೆಗ್ನೆನ್ಸಿಯಲ್ಲಿ ಇಷ್ಟೆಲ್ಲ ನೀವು ಕೇರ್ ತೊಗೊಳ್ಬೇಕಾಗತ್ತೆ. ಮತ್ತು ಈ ಥರ ವಾಮಿಟಿಂಗ್ಸ್ ಎಲ್ಲ ಇದ್ದರೆ ನಿಮಗೆ ತುಂಬ ವಾಮಿಟಿಂಗ್ ಎಲ್ಲ ಅಂಥದ್ದೆಲ್ಲ ತುಂಬ ಕಂಟ್ರೋಲೇ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತ ಆದರೆ ಡಾಕ್ಟರ್ ನಿಮಗೊಂದು ಟ್ಯಾಬ್ಲೆಟ್ ಕೊಡ್ತಾರೆ ವಾಮಿಟಿಂಗ್ ಕಮ್ಮಿ ಆಗಲಿಕ್ಕೆ. ನನಗೆ ಕಮ್ಮಿ ಆಗಿರಲಿಲ್ಲ, ಬಟ್ ನನಗೆ ಟಾ ಟ್ಯಾಬ್ಲೆಟ್ ಕೊಟ್ಟಿದ್ದರು, ಬಟ್ ನಾನು ಟ್ಯಾಬ್ಲೆಟ್ ತೊಗೊಳ್ಳಿಲ್ಲ. ನನಗೆ ಯಾಕಂದರೆ ಫೋರ್ ಮಂತ್ಸ್ ಆಗುವಾಗ ನನಗೆ ವಾಮಿಟಿಂಗ್ ಸ್ವಲ್ಪ ಕಮ್ಮಿ ಆಗ್ತಾ ಬಂತು. ಕೆಲವರಿಗೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಬ್ಲೋಟಿಂಗ್ ಇರುತ್ತೆ, ಹೊಟ್ಟೆ ಗ್ಯಾಸ್ ತುಂಬ ಆ್ಯಸಿಡಿಟಿ ಬಂದಾಗ ಆಗೋದು. ನನಗೆ ವಾಮಿಟಿಂಗು ಮತ್ತು ಅದು ಹೇಳಿದ್ನಲ್ಲ, ಹೊಟ್ಟೆ ಒಂಥರ ಗುರು ಗುರು ಸೌಂಡ್ ಬಂದಾಗ ಆಗೋದು, ಒಂಥರ ಗ್ಯಾಸ್ ಥರ ಒಂಥರ ಆಗ್ತಿತ್ತು ನನಗಂತೂ. ಅದೊಂದು ಫೋರ್ ಮಂತ್ಸ್ ತನಕ ತುಂಬಾ ತುಂಬಾ ಕಿರಿಕಿರಿ ಆಗ್ತಿತ್ತು ನನಗೆ. ಕೆಲವರಿಗೆ ಮೂಡ್ ಸ್ವಿಂಗ್ಸ್ ಇರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇತ್ತು ಮೂಡ್ ಸ್ವಿಂಗ್ಸ್. ಸೊ ಈ ಟೈಮಲ್ಲಿ ನೀವು ಆದಷ್ಟು ಬುಕ್ಸ್ ಓದಿ, ಬುಕ್ಸ್ ಎಲ್ಲ ಚೆನ್ನಾಗಿ ಚೆನ್ನಾಗಿ ಬುಕ್ಸ್ ಇರುತ್ತೆ. ಸೊ ನೀವು ಓದಿದರೆ ನಿಮ್ಮ ಮಗುವಿಗೆ ಸಹ ಒಳ್ಳೆ ಎಫೆಕ್ಟ್ ಆಗುತ್ತೆ. ಸೊ ಆದಷ್ಟು ಬುಕ್ಸ್ ಓದಿ, ಆದಷ್ಟು ವಾಕ್ ಮಾಡಿ, ಒಳ್ಳೆ ಹ್ಯಾಬಿಟನ್ನು ನೀವು ನೀವು ಪ್ರೆಗ್ನೆನ್ಸಿಯಲ್ಲಿ ಯಾವ್ಯಾವ ಥರ ಒಳ್ಳೆ ಒಳ್ಳೆ ಹ್ಯಾಬಿಟ್ ಮಾಡ್ಕೊಂಬರ್ತೀರ ಅದೆಲ್ಲ ನಿಮ್ಮ ಮಗುವಿಗೆ ಎಫೆಕ್ಟ್ ಆಗುತ್ತೆ. ಸೊ ಇವತ್ತಿನ ಲಾಗ್ ನಾನು ಮುಗಿಸ್ತಾ ಇದ್ದೇನೆ. ಸೊ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೀರಾ ಟೊ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ, ಸೊ ಅವರೆಲ್ಲ ಅವರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ಆದಷ್ಟು ನೀವು ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇರೋರಿಗೆ ಆದಷ್ಟು ಗುಡ್ ನ್ಯೂಸ್ ಬರಲಿ ಅಂತ ನಾನು ದೇವ್ರ ಕೇಳ್ಕೊಳ್ತಾ ಇದ್ದೇನೆ. ಸೊ ಇವತ್ತಿನ ಲಾಗ್ ನಾನು ಮುಗಿಸ್ತಾ ಇದ್ದೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಬಾಯ್ ಬಾಯ್.